ಸ್ನೇಹಿತರೆ, MNS ಅಕಾಡೆಮಿಗೆ ಸ್ವಾಗತ. ಇವತ್ತು ನಾವು STS ಅಲ್ಲಿ TC ತುಂಬುವಾಗ ಅದರಲ್ಲಿ ಆದಂಥ ತಪ್ಪುಗಳನ್ನು ಹೇಗೆ ಸರಿಪಡಿಸೋದು, ಅಂದರೆ ಸ್ಟೂಡೆಂಟ್ ಅಪ್ಡೇಟ್ ಮಾಡೋದು ಹೇಗೆ ಅಂತ ತಿಳ್ಕೊಂಡು. ಸ್ನೇಹಿತರೆ, ಮೊದಲು STS login ಆದಾಗ ಈ ರೀತಿ ಒಂದು ಪೇಜ್ ಬರುತ್ತೆ, ಹೋಮ್ ಪೇಜ್. ಅದರಲ್ಲಿ ಸ್ಟೂಡೆಂಟ್ ಮ್ಯಾನೇಜ್ಮೆಂಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ ಅಡ್ಮಿಷನ್ ಡೀಟೇಲ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅದರಲ್ಲಿ ಅಪ್ಡೇಟ್ ಸ್ಟೂಡೆಂಟ್ ಡೀಟೇಲ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದಾಗ ಸರ್ಚ್ ಸ್ಟೂಡೆಂಟ್ ಫಾರ್ ಅಪ್ಡೇಟ್ ಅಂತ ಸಿಗುತ್ತೆ. ಅದರಲ್ಲಿ ನಾವು STS number ಅಂದರೆ enrolment number, standard, religion, gender ಮತ್ತು ಅಕಾಡೆಮಿಕ್ ಇಯರನ್ನು ಸೆಲೆಕ್ಟ್ ಮಾಡಬೇಕು. ಈಗ ನೋಡಿ, ನಾನು ಮಾಡ್ತಿರೋ ವಿದ್ಯಾರ್ಥಿದು ಜಾತಿ ತಪ್ಪಾಗಿದೆ, SC ಇರಬೇಕಾಗಿತ್ತು, ST ಅಂತ ಬಂದಿದೆ. ಹಾಗಾಗಿ ನಾನು TCಯನ್ನು ಕೊಡುವಾಗ ಅದನ್ನು ಗಮನಿಸಿದೆ. ಹಾಗಾಗಿ ಆ ವಿದ್ಯಾರ್ಥಿಯ ಜಾತಿಯನ್ನು ಚೇಂಜ್ ಮಾಡಲಿಕ್ಕೆ ನಾನು ಅಪ್ಡೇಟ್ ಮಾಡ್ತಾ ಇದ್ದೀನಿ. ಅಪ್ಡೇಟ್ ಸ್ಟೂಡೆಂಟ್ ಡೀಟೇಲ್ ಅನ್ನೋ ಪೇಜ್ ಓಪನ್ ಆಯಿತು. ನೋಡಿ, ಇದರಲ್ಲಿ ಸ್ಕೂಲ್ ಡೀಟೇಲಲ್ಲಿ ಕೇವಲ ನಾವು ಮದರ್ ಟಂಗ್ ಅನ್ನೋದನ್ನು ಮಾತ್ರ ಚೇಂಜ್ ಮಾಡ್ಬೋದು. ಹಾಗೆ ಪ್ರೀವಿಯಸ್ ಸ್ಕೂಲ್ ಡೀಟೇಲ್ ಯಾವುದೇ ಕಾರಣಕ್ಕೂ ಚೇಂಜ್ ಮಾಡೋಕ್ಕೆ ಬರಲ್ಲ. ಈಗ ಸ್ಟೂಡೆಂಟ್ ಡೀಟೇಲ್ ಅದರಲ್ಲಿ ನಾವೆಲ್ಲವನ್ನು ಚೇಂಜ್ ಮಾಡ್ಬೋದು, ಎಕ್ಸೆಪ್ಟ್ ಆಧಾರ್ ನಂಬರನ್ನು ಮಾತ್ರ ಚೇಂಜ್ ಮಾಡೋಕ್ಕೆ ಬರಲ್ಲ. ನೋಡಿ, ವಿದ್ಯಾರ್ಥಿ ಹೆಸರು ಕರೆಕ್ಟ್ ಇದೆ. ಇನ್ನೊಂದ್ಸರಿ ನೀವು ಬೇಕಾದ್ರೆ ಚೇಂಜ್ ಮಾಡ್ಬೋದು. ಇನ್ಷಿಯಲ್ ಬಿಟ್ಟು ಹೋಗಿದ್ರೆ ಇನ್ಷಿಯಲ್ ಹಾಕ್ಬೋದು. ತಂದೆ ಹೆಸರು, ತಾಯಿ ಹೆಸರು ಅದನ್ನು ಸಹ ನಾವು ಚೇಂಜ್ ಮಾಡ್ಬೋದು. ಹಾಗೆ ಡೇಟ್ ಆಫ್ ಬರ್ತನ್ನು ಸಹ ನಾವು ಚೇಂಜ್ ಮಾಡ್ಬೋದು ತಪ್ಪಿದ್ರೆ. ಜೆಂಡರ್, ರಿಲಿಜಿಯನ್, ನೋಡಿ ಸೋಷಿಯಲ್ ಕ್ಯಾಟಗರಿ SC ಆಗಬೇಕಾಗಿತ್ತು, ST ಆಗಿದೆ. ಹಾಗಾಗಿ ನಾನು ಅದನ್ನು SC ಮಾಡ್ತೀನಿ. ಹಾಗೆ ಉಪಜಾತಿಯನ್ನು ಮೆನ್ಷನ್ ಮಾಡ್ತೀನಿ. ಸ್ನೇಹಿತರೆ, ನಾವು ಮ್ಯಾನ್ಯುಯಲ್ TC ಕೊಡುವಾಗ ಅದರಲ್ಲಿರ್ತಕ್ಕಂಥ ಮಾಹಿತಿ STS ಅಲ್ಲಿರ್ತಕ್ಕಂಥ ಮಾಹಿತಿಗೆ ಕಡ್ಡಾಯವಾಗಿ ಹೊಂದಾಣಿಕೆ ಆಗಬೇಕು. ಇಲ್ಲ ಅಂದರೆ ಮುಖ್ಯ ಶಿಕ್ಷಕರೇ ಹೊಣೆಗಾರರಾಗುತ್ತಾರೆ ಎನ್ನುವ ಸುತ್ತೋಲೆ ನಿಮಗೆಲ್ಲ ತಿಳಿದೇ ಇದೆ. ಹಾಗಾಗಿ ನಾವು ಮ್ಯಾನ್ಯುಯಲ್ TC ಕೊಟ್ಟಾಗ ಅದರಲ್ಲಿ ಏನು ಮಾಹಿತಿ ಇದೆಯೋ STS ಅಲ್ಲೂ ಸಹ ವಿದ್ಯಾರ್ಥಿಯ ಮಾಹಿತಿ ಕಡ್ಡಾಯವಾಗಿ ಅದೇ ಇದೆಯಾ ಅಂತ ನಾವು ಚೆಕ್ ಮಾಡ್ಕೋಬೇಕು. ಅದಿಲ್ಲ ಅಂದರೆ ನಾವು ಈ ರೀತಿ ಆ ಮಗುವಿಂದ ಅಪ್ಡೇಟ್ ಮಾಡಿ ನಂತರ TCಯನ್ನು ಇಶ್ಯೂ ಮಾಡಬೇಕು. ಯಾವುದೇ ರೀತಿ ನೀವು ತಪ್ಪಿದ್ದಾಗ ಕಡ್ಡಾಯವಾಗಿ ನೀವು ಈ ರೀತಿ ಸರಿಪಡಿಸಿ ನಂತರ TCಯನ್ನು ಇಶ್ಯೂ ಮಾಡಬೇಕು. ಈಗ ನೋಡಿ, ಅಪ್ಡೇಟ್ ಇದೆ. ನಾವು ಸ್ಟೂಡೆಂಟ್ ಡೀಟೇಲಿಗೆ ಅಪ್ಡೇಟ್ ಕೊಡ್ಬೋದು. ಇಲ್ಲಿ ಕಾಂಟ್ಯಾಕ್ಟ್ ಡೀಟೇಲು ಇದನ್ನು ಸಹ ನಾವು ತುಂಬೋದು. ಇಲ್ಲದ್ರೆ ಹಾಗೆ ಜಸ್ಟ್ ಸ್ಟೂಡೆಂಟ್ ಡೀಟೇಲ್ಗೆ ನಾವು ಅಪ್ಡೇಟ್ ಕೊಡ್ಬೋದು.
ನೋಡಿ, ಇನ್ನೊಂದು ಸರಿ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ವಿದ್ಯಾರ್ಥಿ ಹೆಸರು, ತಂದೆ ಹೆಸರು, ತಾಯಿ ಹೆಸರು, ಜನ್ಮ ದಿನಾಂಕ, ಜಾತಿ, ಉಪಜಾತಿ, ಸಾಮಾಜಿಕ ವರ್ಗ. ನೋಡಿ, ಈಗ ಅಪ್ಡೇಟ್ ಅನ್ನು ಆಪ್ಷನ್ ಕ್ಲಿಕ್ ಮಾಡ್ತೀನಿ ನಾನು. Do you want to update? Okay. ನೋಡಿ, ಅಪ್ಡೇಟ್ ಸ್ಟೂಡೆಂಟ್ ಡೀಟೇಲ್ ಅಂತ ಬಂತು. ಇದು ಸಕ್ಸಸ್ಫುಲ್ ಆಗಿ ಅಪ್ಡೇಟ್ ಆಗಿದೆ. ನಾವು ಅದನ್ನು ನೋಡ್ಬೋದು. ನೋಡಿ, updation of student personal detail successfully ಅಂತ. ನೋಡಿ, ವಿದ್ಯಾರ್ಥಿ ಮಾಹಿತಿ ಅಪ್ಡೇಟ್ ಆಗಿದೆ. ನೋಡಿ, ಸೋಷಿಯಲ್.
ಸ್ನೇಹಿತರೆ, STSಗೆ ಸಂಬಂಧಪಟ್ಟಂಥ ಎಲ್ಲ ವಿಡಿಯೋಗಳು ನಮ್ಮ MNS ಅಕಾಡೆಮಿಯಲ್ಲಿ ಸಿಗ್ತವಂತ ಹೇಳ್ತಾ, ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.